Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಮೇಷ ರಾಶಿ 2026ರ ವರ್ಷ ಭವಿಷ್ಯದ ಕಾರ್ಯಕ್ರಮ. ಈ ವರ್ಷ ಮೇಷರಾಶಿಯವರಿಗೆ ಮೇಜರ್ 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 ಬದಲಾವಣೆಗಳನ್ನ ತರುತ್ತೆ. ಇನ್ನು ರಾಹು ಕೇತುವಿನ ಸಂಚಾರದಿಂದ ಏನಾಗುತ್ತೆ ಅಂದ್ರೆ ಆಧ್ಯಾತ್ಮದ ಕಡೆಗೆ ಒಂದ್ ಸ್ವಲ್ಪ ಒಲವು ಬರುತ್ತೆ. ನಿಮ್ಮ ಒಂದು ಜೀವನದಲ್ಲಿ ಆಲ್ರೆಡಿ ಸಾಡೆ ಸಾತಿ ನಡೀತಾ ಇದೆ ಮೇಷರಾಶಿಯವರಿಗೆ. ಕೆಲಸದ ವಿಷಯದಲ್ಲಿ ಮಾತ್ರ ಇಮಿಡಿಯೇಟ್ ಆಕ್ಷನ್ ತಗೋಬೇಡಿ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ 2026ರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ಗಳು ಬಂದೇ ಬರುತ್ತೆ, ಬರೆದಿಟ್ಕೊಳ್ಳಿ. ಪ್ರೀತಿ ದಾಂಪತ್ಯ ಜೀವನ ಅಂತ ಬಂದಾಗ ಒಂದು ಸ್ವಲ್ಪ ಈ ವರ್ಷ ಎಮೋಷನಲ್ ಡಿಸ್ಟರ್ಬೆನ್ಸ್ ಇರುತ್ತೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಬೇಕು ಅಂದ್ರೆ ದಯಮಾಡಿ ದಯಮಾಡಿ ಮೇಷರಾಶಿಯವರು 2026ರಲ್ಲಿ 6 ವಿಭಿನ್ನ ರೆಮಿಡಿಗಳನ್ನ ಕೊಡ್ತೀನಿ, ಒಂದೊಂದಾಗಿ ನೋಟ್ ಮಾಡ್ಕೋತಾ ಹೋಗಿ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. 2026 ಮೇಷರಾಶಿಯವರಿಗೆ ಏನೆಲ್ಲ ಕುತೂಹಲದ ಘಟನೆಗಳನ್ನು ತನ್ನ ಕಾಲಗರ್ಭದಲ್ಲಿ ಅಡಗಿಸಿಕೊಂಡಿದೆ, ಯಾವೆಲ್ಲ ಸಿಹಿ ಇದೆ, ಏನಾದರೂ ಕಹಿ ಘಟನೆ ಇದೆಯಾ, ಹಾಗಾದರೆ ಆ ಕಹಿಯನ್ನು ಸಿಹಿಯಾಗಿ ಪರಿವರ್ತನೆ ಮಾಡುವಂತಹ ಪರಿಹಾರಗಳೇನಾದರೂ ಇದೆಯಾ, ಇದೆಲ್ಲದರ ಮೇಲೆ ಕುತೂಹಲಕಾರಿ ಬೆಳಕನ್ನು ಚೆಲ್ಲುವಂತಹ ಸಂಚಿಕೆಯೇ ಈ ಮೇಷರಾಶಿ 2026ರ ವರ್ಷ ಭವಿಷ್ಯದ ಕಾರ್ಯಕ್ರಮ. ಈ ಸಂಚಿಕೆಯನ್ನು ನೋಡುತ್ತಿರುವ ನಿಮಗೂ ಹಾಗೂ ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವರ್ಷ ಭವಿಷ್ಯ ಮೇಷರಾಶಿಯವರಿಗೆ ವಿಶೇಷವಾದ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನು ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಆಪ್ಷನ್ ಬರ್ತಾ ಇದೆ. ಆ ಜಾಯಿನ್ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ವಾರ ಭವಿಷ್ಯ ಈ ರೀತಿಯಾದಂತಹ ಕುತೂಹಲಕಾರಿ ಮಾಹಿತಿಗಳನ್ನು ಮೆಂಬರ್ಸ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ಅದನ್ನು ಒತ್ತಿ ಒಂದ್ಸಲ ಟ್ರೈ ಮಾಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವ ಫೀಚರ್ ಅದು. ಬನ್ನಿ ವೀಕ್ಷಕರೇ, ತಡ ಮಾಡದೆ 2026 ಮೇಷರಾಶಿಯವರಿಗೆ ಏನೆಲ್ಲ ಒಂದು ಕುತೂಹಲಕಾರಿ ಅಂಶಗಳಿದೆ ಒಂದೊಂದಾಗಿ ಒಂದೊಂದಾಗಿ ನೋಡ್ಕೊಂಬರೋಣ. ಮೊದಲನೆಯದಾಗಿ ನೋಡ್ಲಿಕ್ಕಾಗಿ ನಿಮಗೆ ನೋಡಿ, ಗುರು, ಶನಿ, ರಾಹು, ಕೇತು ಈ ವರ್ಷ ಮೇಷರಾಶಿಯವರಿಗೆ ಮೇಜರ್ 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 ಬದಲಾವಣೆಗಳನ್ನು ತರುತ್ತೆ. ಬೃಹಸ್ಪತಿ ನಿಮಗೇನು ಮಾಡುತ್ತೆ ಅಂದರೆ ಇನ್ಕಮ್ ಸ್ಟೆಬಿಲಿಟಿ ಇರುತ್ತೆ. ಅಂದರೆ ಸಡನ್ ವೆಲ್ತ್, ಸಡನ್ ಗೇನ್ ಬರೋದು, ಆ ಥರದ ಒಂದು ಹಿಂಟ್ ಅದು ಕೊಡೋದಿಲ್ಲ. ಅಂದರೆ ಒಂದೇ ಸಮನಾದಂತಹ ಒಂದು ನಿರಂತರ ಆದಾಯ ಪ್ರಾಪ್ತಿ ಆಗ್ತಾ ಇರುತ್ತೆ. ಇನ್ನು ಶನಿ ಭಗವಾನರ ದೃಷ್ಟಿಯಿಂದ ಏನಾಗುತ್ತೆ ಅಂತಂದ್ರೆ, ನಿಮ್ಮ ಒಂದು ಜೀವನದಲ್ಲಿ ಆಲ್ರೆಡಿ ಸಾಡೆ ಸಾತಿ ನಡೀತಾ ಇದೆ ಮೇಷರಾಶಿಯವರಿಗೆ. ಡಿಸಿಪ್ಲಿನ್ ಅನ್ನ ಮೇಂಟೈನ್ ಮಾಡ್ಕೋಬೇಕು. ನಾವು ಶಿಸ್ತುಬದ್ಧ ಕ್ರಮ ಜೀವನವನ್ನ ಬಿಟ್ಟು ಹೊರಗಡೆ ಬಂದ್ರೆ ತುಂಬಾ ವ್ಯತ್ಯಾಸ ಆಗುವಂತ ಸಾಧ್ಯತೆ ಮೇಷರಾಶಿಯವರಿಗಿದೆ. ಒಂದು ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮೇಷರಾಶಿಯವರಿಗೆ, ನಿಮ್ಮ ಜೀವನದಲ್ಲಿ ಯಶಸ್ಸು ಬೇಕು ಅಂದ್ರೆ ದಯಮಾಡಿ ದಯಮಾಡಿ ಮೇಷರಾಶಿಯವರು 2026ರಲ್ಲಿ ನೀವು ಎದ್ದ ತಕ್ಷಣ ಬೆಡ್ಶೀಟು, ಬೆಡ್ ಸ್ಪ್ರೆಡ್ ನೀಟಾಗಿ ಮಾಡಿಬಿಟ್ಟು ಹಾಸಿಗೆಯಿಂದ ಕೆಳಗಿಳಿದು ಹೊರಗೆ ಬರುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಅಲ್ಲಿಂದನೇ ನಿಮ್ಮ ಶಿಸ್ತು ಆರಂಭ ಆಗುತ್ತೆ. ಬೇಕಾದ್ರೆ ಬರೆದಿಟ್ಕೊಳ್ಳಿ, ಟೆಸ್ಟ್ ಮಾಡಿ. ನೀವು ಎದ್ದು ಬಿಟ್ಟು ಬೆಡ್ಶೀಟನ್ನು ಹಾಗೇ ಅಸ್ತವ್ಯಸ್ತವಾಗಿಟ್ಟು ಬಂದ್ರಿ ಬಾತ್ರೂಮಿಗೆ, ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದ್ರಿ, ದಿನ ಸ್ಟಾರ್ಟ್ ಆಯಿತು, ಬೇಡ. ನೀಟಾಗಿ ಬೆಡ್ಶೀಟನ್ನು, ಹೊದಿಕೆಯನ್ನು ರೆಡಿ ಮಾಡಿಟ್ಟು ತದನಂತರ ನಿಮ್ಮ ಜೀವನವನ್ನು ಆರಂಭ ಮಾಡಿ. ಇಲ್ಲಿಂದ ಶಿಸ್ತು ಆರಂಭ ಆಗುತ್ತೆ. ನೀಟಾಗಿರೋ ಡ್ರೆಸ್ ಹೊಸದೇ ಆಗ್ಬೇಕಂತಿಲ್ಲ, ನಿಮ್ಮ ಹಳೆಯ ಬಟ್ಟೆಗಳಾದರೂ ಒಗೆದು ಐರನ್ ಮಾಡಿರುವಂಥ ಡ್ರೆಸ್. ಈ ವರ್ಷ ಮಾತ್ರ ಕೇವಲ ನಾವು ಬೆಡ್ ಸ್ಪ್ರೆಡ್ಡು, ನಮ್ಮ ಅಪಿಯರೆನ್ಸ್ ಅಲ್ಲದೆ ಪ್ರತಿಯೊಂದರಲ್ಲೂ ಶಿಸ್ತು ಬೇಕು, ಡಿಸಿಪ್ಲಿನ್ ಬೇಕು ಅಂತ ಶನಿ ಭಗವಾನರು ನಿಮಗೆ ಒಂದು ಇಚ್ಛೆ ಪಡ್ತಾ ಇದ್ದಾರೆ. ಒಂದು ಮಾಡುವಂಥ ಕೆಲಸದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಶಿಸ್ತು, ಡಿಸಿಪ್ಲಿನ್ ವೆರಿ ಇಂಪಾರ್ಟೆಂಟ್. ಆ ಡಿಸಿಪ್ಲಿನನ್ನು ಏನಾದರೂ ಮೇಷರಾಶಿಯವರು ಬ್ರೇಕ್ ಮಾಡಿದರೆ, ಮುರಿದ್ರೆ ತುಂಬ ಅಡೆತಡೆಗಳು ಬರುತ್ತೆ ಅಂತ ತೋರಿಸ್ತಾ ಇದೆ. ಇನ್ನು ರಾಹು ಕೇತುವಿನ ಸಂಚಾರದಿಂದ ಏನಾಗುತ್ತೆ ಅಂದರೆ ಆಧ್ಯಾತ್ಮದ ಕಡೆಗೆ ಒಂದು ಸ್ವಲ್ಪ ಒಲವು ಬರುತ್ತೆ. ಪುಣ್ಯಕ್ಷೇತ್ರಗಳಿಗೆ ಮೇಷರಾಶಿಯವರು ಭೇಟಿ ಕೊಡ್ತಾ ಬರ್ತೀರಾ. ಇನ್ನು ಒಂದು ಕರಿಯರ್ ಅಂತ ನೋಡ್ಲಿಕ್ಕೆ ಬಂದಾಗ ಏನಾಗುತ್ತೆ ಅಂದರೆ ಸ್ಟಡಿ ಪ್ರೋಗ್ರೆಸ್ ಇರುತ್ತೆ. ಅಂಥ ಇಮ್ಮಿಡಿಯೇಟ್ ಏನಾದರೂ ಪರಿವರ್ತನೆ ಬೇಕು ಅಂತಂದ್ರೂ ಅಲ್ಲಿ ಕಾಣಿಸೋದಿಲ್ಲ. ಯಾರು ಮೇಷರಾಶಿಯವರು ಇಲ್ಲಪ್ಪ ನನಗೆ ಆಗ್ತಾ ಇಲ್ಲ ರೀ, ನಾನು ಕೆಲಸ ಬಿಟ್ಬಿಡ್ತೀನಿ, ನನಗೆ ಆಗ್ತಾ ಇಲ್ಲ ಅಂಥೇಳಿ ಮ್ಯಾನೇಜ್ಮೆಂಟ್ ಹತ್ರ ಜಗಳ ಮಾಡ್ಕೊಳ್ಳೋದು, ಮ್ಯಾನೇಜರ್ ಹತ್ರ ವಾದ ವಿವಾದ ಮಾಡಿ, ದಯಮಾಡಿ ನಿಮಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತೀನಿ, ಮೇಷರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಕೆಲಸದ ವಿಷಯದಲ್ಲಿ ಮಾತ್ರ ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೋಬೇಡಿ. ತಾಳಿದವನು ಬಾಳಿಯಾನು. ಯಾಕೆಂದರೆ ಸಾಡೆ ಸಾತಿ ಇದೆ, ಭಯಂಕರ ಬೆಂಕಿ ಇದ್ದಂಗೆ. ನೀವೇನಾದರೂ ಇನ್ನೊಂದು ಕೆಲಸ ಹುಡುಕದೆ ಇರುವಂಥ ಕೆಲಸ ಬಿಟ್ಟರೆ ಸರಿಸುಮಾರು 2.5-3 ವರ್ಷ, ಕೆಲವೊಂದು ಸಂದರ್ಭದಲ್ಲಿ 4-5 ವರ್ಷಗಳು ಕೂಡ ಕೆಲಸ ಸಿಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ದಯಮಾಡಿ ದಯಮಾಡಿ ಇನ್ನೊಂದು ಕೆಲಸವನ್ನು ರೆಡಿ ಮಾಡ್ಕೊಳ್ಳಿ, ಆಫರ್ ಲೆಟರ್ ಇಸ್ಕೊಳ್ಳಿ, ಡೇಟ್ ಆಫ್ ಜಾಯ್ನಿಂಗನ್ನು ಗುರುತುಪಡಿಸ್ಕೊಂಡು ನಿಗದಿ ಮಾಡಿಕೊಂಡು ಹಳೆ ಕೆಲಸವನ್ನು ಬಿಡಿ, ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಸಾಡೆ ಸಾತಿ ಒಂದು ಸ್ವಲ್ಪ ಪೇಷನ್ಸನ್ನು ಟೆಸ್ಟ್ ಮಾಡ್ತಾ ಇರುತ್ತೆ. ದಯಮಾಡಿ ಅಂಥ ವಿಷಯದಲ್ಲಿ ಜಾಗ್ರತೆ ವಹಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಇಲ್ಲ ಅಂದರೆ ಕೆಲಸದ ವಿಷಯ ಬಹಳ ಬಹಳ, ನೀವು ಎಷ್ಟೇ ಸೀನಿಯರ್ ಇರ್ಬೋದು, ಎಷ್ಟೇ ಅಡ್ವಾನ್ಸ್ ಟೆಕ್ನಾಲಜಿ ಇರ್ಬೋದು, ಕೆಲಸದಲ್ಲಿ ನೀವು ದುಡುಕು ನಿರ್ಧಾರ ತಗೊಂಡ್ರೆ ಮೇಷರಾಶಿಯವರಿಗೆ ಬಹಳ ಕಿರಿಕಿರಿ ಆಗುತ್ತೆ. ಇನ್ನು ನೋಡಿ, ಹಣಕಾಸು ಅಂತ ಬಂದಾಗ ನಿಮಗೆ ಸ್ಟಡಿ ಇರುತ್ತೆ, ಆದರೆ ದುಂದು ವೆಚ್ಚ, ಅನಗತ್ಯ ವೆಚ್ಚಗಳಾಗಲಿ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ರಿಸ್ಕಿ ಇನ್ವೆಸ್ಟ್ಮೆಂಟ್ ಬೇಡ. ಸೈಟ್ ಏನಾದರೂ ಕೊಂಡ್ಕೊಳ್ಳೋದಿದ್ರೆ ಲೀಗಲ್ ಚೆಕ್ ಮಾಡಿಸಿ ಸೈಟ್ ಕೊಂಡ್ಕೊಳ್ಳಿ. ಅದೇ ರೀತಿ ಗೋಲ್ಡ್, ಬಂಗಾರ ಮತ್ತು ಭೂಮಿಯ ಮೇಲೆ ಸ್ಪಿರಿಚುವಲ್ ಆಧ್ಯಾತ್ಮ ಕ್ಷೇತ್ರದಲ್ಲಿ ಏನಾದರೂ ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಂತಂದರೆ, ಉದಾಹರಣೆಗೆ ಈಗ ಅಗರಬತ್ತಿ ಅಂತ ಪ್ರಾಡಕ್ಟ್ ಇರುತ್ತೆ, ಆಮೇಲೆ ಮತ್ತೊಂದು ಹೂವಿನ ವ್ಯಾಪಾರ ಅಂತ ಇರುತ್ತೆ. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಆ ಒಂದು ಕ್ಷೇತ್ರದಲ್ಲಿ ವ್ಯಾಪಾರಿಗಳಾಗಿದ್ದರೆ ಒಳ್ಳೆಯ ಒಂದು ಬೆಳವಣಿಗೆ ಅಂತ ತೋರಿಸುತ್ತೆ. ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಬಿಸ್ನೆಸ್ಸಲ್ಲಿ ನೀವು ಲ್ಯಾಂಡ್, ರಿಯಲ್ ಎಸ್ಟೇಟಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಆಮೇಲೆ ಎಜುಕೇಷನ್ ಸೆಕ್ಟರಲ್ಲಿ, ಅಗ್ರಿಕಲ್ಚರ್ ಸೆಕ್ಟರಲ್ಲಿ ಯಾರ್ಯಾರು ವರ್ಕ್ ಮಾಡ್ತಿದ್ದೀರಿ ಅವ್ರಿಗೆ ಶುಭ ಅಂತ ತೋರಿಸ್ತಾ ಇದೆ ನಿಮಗೆ. ಆದರೆ ಮೇಷರಾಶಿಯವರಿಗೆ ದೊಡ್ಡ ಚಾಲೆಂಜ್ ಏನು ಅಂತಂದರೆ, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 2026ರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ಗಳು ಬಂದೇ ಬರುತ್ತೆ, ಬರೆದಿಟ್ಕೊಳ್ಳಿ. ಹೆಲ್ತ್ ರಿಲೇಟೆಡ್ ಇರ್ಬೋದು, ಟ್ರಾವೆಲ್ ರಿಲೇಟೆಡ್ ಇರ್ಬೋದು, ಫ್ಯಾಮಿಲಿ ವಿಷಯದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಬರುತ್ತೆ. ಆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ 3 ತಿಂಗಳಿಗೆ ನೀವು ಒಂದು ಸ್ವಲ್ಪ ಹಣ ಸೇವಿಂಗ್ ಮಾಡಿಟ್ಕೊಂಡಿರ್ಬೇಕಾಗತ್ತೆ. ಇಲ್ಲ ನನಗೆ ಸಾಕಷ್ಟು ಹಣ ಹರಿದು ಬರ್ತಾ ಇದೆ ಅಂತ ನಾವೇನಾದರೂ ದುಂದು ವೆಚ್ಚ ಮಾಡ್ಕೊಂಡ್ಬಿಟ್ರೆ ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಬರೆದಿಟ್ಕೊಳ್ಳಿ, ಮೇಷರಾಶಿಯವರು ಸಾಲ ಮಾಡುವಂತಹ ಪರಿಸ್ಥಿತಿ ಎದುರಾಗಬಹುದು. ಇನ್ನು ಪ್ರೀತಿ ದಾಂಪತ್ಯ ಜೀವನ ಅಂತ ಬಂದಾಗ ಒಂದು ಸ್ವಲ್ಪ ಈ ವರ್ಷ ಎಮೋಷನಲ್ ಡಿಸ್ಟರ್ಬೆನ್ಸ್ ಇರುತ್ತೆ. ಯಾಕೆ ಅಂತಂದರೆ ಆಗುವಂಥ ಕೆಲಸಗಳು ನಿಧಾನಗತಿಯಲ್ಲಿ ಆಗ್ತಾ ಇರುತ್ತೆ, ಸಾಡೆ ಸಾತಿ ಇರೋದ್ರಿಂದ ಕಿರಿಕಿರಿ ಇರುತ್ತೆ, ದಾಂಪತ್ಯದಲ್ಲಿ ಇದರ ನೇರ ಪರಿಣಾಮ ಬೀರುತ್ತೆ. ಹಣಕಾಸು ಅಡ್ಜಸ್ಟ್ ಆಗ್ತಾ ಇಲ್ಲ, ನಾನು ಇಷ್ಟು ದುಡಿತಾ ಇದ್ದೀನಿ, ನೀನು ಸುಮ್ಮನೆ ಕೂತು ನೋಡ್ತಾ ಇರ್ತೀಯ, ಇಂಥ ಚಿಕ್ಕ ಪುಟ್ಟ ಘಟನಾವಳಿಗಳು ಸಂಸಾರದಲ್ಲಿ ಆಗುವಂಥದ್ದು ಸಹಜ. ದಂಪತಿಗಳು 2026ರಲ್ಲಿ ಮೇಷರಾಶಿಯವರು ಬಹಳ ಪೇಷನ್ಸ್ ತಗೋಬೇಕಾಗತ್ತೆ. ಇಲ್ಲಾಂದ್ರೆ ಜಾಸ್ತಿ ದಾಂಪತ್ಯದಲ್ಲಿ ಬಿರುಕು ಮೂಡುವಂಥ ಸಾಧ್ಯತೆ ಇರುತ್ತೆ. ಈಗೋಸ್ ಇರುತ್ತೆ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ ಮೇಷರಾಶಿಯವರಿಗೆ, ಅನ್ನೆಸೆಸರಿ ಆರ್ಗ್ಯುಮೆಂಟ್ಸ್ಗಳಾಗ್ತಾ ಇರುತ್ತೆ. ಯಾಕೆ ಅಂದ್ರೆ ಇದೆಲ್ಲ ಸಾಡೆ ಸಾತಿಯ ಪ್ರಭಾವ ಮೇಷರಾಶಿಯವರು ನೋಡ್ಕೋಬೇಕಾಗತ್ತೆ. ಅದೇ ರೀತಿ ಜುಲೈ, ಆಗಸ್ಟ್ ತಿಂಗಳಲ್ಲಿ ಎಮೋಷ್ನಲ್ ಆಗಿ ನೀವು ಡಿಸಿಷನ್ಗಳನ್ನು ತಗೋಬೇಡಿ. ತುಂಬ ಹ್ಯಾಪಿ ಆಗಿದ್ದಾಗ ಡಿಸಿಷನ್ ಆಯಿತು, ಇದನ್ನು ಮಾಡೇ ಬಿಡೋಣ ಅಂತ ನೀವು ಪ್ರಾಮಿಸ್ ಮಾಡಿಬಿಡ್ತೀರಾ, ಮುಂದೆ ಅದನ್ನು ಮಾಡಲಿಕ್ಕೆ ಆಗದೆ ಒದ್ದಾಡ್ತೀರಾ, ಇಂಥ ಸಿಚುವೇಶನ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಇನ್ನು ವಿದ್ಯಾರ್ಥಿಗಳಿಗೆ ಅಂತ ಬಂದಾಗ ನಿಮಗೆ ಈ ವರ್ಷ ಈ ಶನಿ ಭಗವಾನರು ತುಂಬ ಅಂದರೆ ತುಂಬ ಹಾರ್ಡಾಗಿ ನಿಮಗೆ ಕಠಿಣ ಸವಾಲುಗಳನ್ನು ಒಡ್ಡುತ್ತಾರೆ, ಅದನ್ನು ಒಂದು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಸಕ್ಸಸ್ ಇದ್ದೇ ಇರುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಮೇಷರಾಶಿ ವಿದ್ಯಾರ್ಥಿಗಳಿಗೆ, ಬಟ್ ಕಠಿಣ ಸವಾಲುಗಳು ಒಡ್ಡುತ್ತಾರೆ, ಅದನ್ನೆಲ್ಲ ಮೀರಬೇಕು. ಆಲಸ್ಯ ನಿಮ್ಮನ್ನು ಕಾಡುತ್ತೆ. ಈಗ ನೀವು ಸ್ಟಡಿ ಮಾಡಕ್ಕೆ ಕೂತ್ಕೊಂಡ್ರೆ ಆಮೇಲೆ ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು, ಈಗ ಒಂದು ಸ್ವಲ್ಪ ಆಟ ಆಡ್ಕೊಂಬರೋಣ, ಒಂದು ಫಿಲ್ಮ್ ನೋಡ್ಕೊಂಬರೋಣ, ಇಂಥದ್ದೆಲ್ಲ ಒಂದು ಅನ್ವಾಂಟೆಡ್ ನಿಮ್ಮ ಒಂದು ದಾರಿ ತಪ್ಪಿಸುವಂಥ ವಾತಾವರಣ ಆಗುತ್ತೆ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ, ಅದನ್ನು ನೋಡ್ಕೊಳ್ಳಿ. ಹಾರ್ಡ್ ವರ್ಕ್, ಡಿಸಿಪ್ಲಿನ್, ನಾನು ಈ ಸಂಚಿಕೆಯ ಆರಂಭದಲ್ಲಿ ಹೇಳಿದ್ದೀನಿ, hard work is very important. ಮತ್ತು ಈ ಫೋಕಸ್ ಅನ್ನುವುದು, ಅದರ ಜೊತೆಗೆ ಡಿಸಿಪ್ಲಿನ್, ಈ ಮೂರನ್ನ ನೀವು ವಿದ್ಯಾರ್ಥಿಗಳು ಮೈಗೂಡಿಸ್ಕೊಂಡ್ರೆ ನಿಮ್ಮನ್ನು ಹಿಡಿದು ನಿಲ್ಲಿಸುವಂಥ ತಾಕತ್ತು ಯಾರಿಗೂ ಇರೋದಿಲ್ಲ. ತುಂಬ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕಾಣ್ತೀರಾ ಮೇಷರಾಶಿಯ ವಿದ್ಯಾರ್ಥಿಗಳು. ಇನ್ನು ಆರೋಗ್ಯ ಅಂತ ಬಂದಾಗ ಈ ಒಂದು ವರ್ಷದಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಸ್ವಲ್ಪ ಹೆಡ್ಏಕ್, ಆಗಾಗ ತಲೆನೋವು ಕಾಡ್ತಾ ಇರುತ್ತೆ. ಎಸಿಡಿಟಿ, ಬ್ಲಡ್ ಪ್ರೆಷರ್ ಇರುವಂಥವ್ರು, ಅದಕ್ಕೆ ಮಾತ್ರೆಗಳನ್ನು ತಗೊಳ್ಳೋರು ಒಂದು ಸ್ವಲ್ಪ ನೋಡ್ಕೊಳ್ಳಿ, ಹುಷಾರಾಗಿರಿ. ಮಂಡಿ ಮೊಣಕಾಲು ನೋವು, ನೀ ಜಾಯಿಂಟ್ ಪೇನ್ ಕಾಡಿಸುತ್ತೆ. ಅದೇ ರೀತಿ ಒಂದು ಸ್ವಲ್ಪ ಸ್ಲೀಪ್ ಪ್ಯಾಟರ್ನಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದರಲ್ಲೂ ಆಗಸ್ಟ್ ಸೆಪ್ಟೆಂಬರಲ್ಲಿ ಒಂದು ಸ್ವಲ್ಪ ಹೆಚ್ಚಿನ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ಸ್ಪೈಸಿ ಫುಡ್ಗಳನ್ನು ಈ ರಾಶಿಯವರು ಈ ವರ್ಷ ಪೂರ್ತಿ ಅವಾಯ್ಡ್ ಮಾಡಬೇಕಾಗತ್ತೆ. ಅದೇ ರೀತಿ ಲೇಟ್ ನೈಟ್ ವರ್ಕ್ ಮಾಡುವಂತಹವರು ಸ್ವಲ್ಪ ಆರೋಗ್ಯದ ಬಗ್ಗೆ ಜಾಗ್ರತೆಯನ್ನು ತೆಗೆದುಕೊಳ್ಳಿ. ಇನ್ನು ಈ ವರ್ಷ ಏನು ಪಾಸಿಟಿವ್ ಫ್ಯಾಕ್ಟರ್ ಇದೆ, ಏನು ನೆಗೆಟಿವ್ ಫ್ಯಾಕ್ಟರ್ ಇದೆ ಅಂತ ನೋಡ್ಲಿಕ್ಕೆ ಬಂದಾಗ ಮೇಷರಾಶಿಯವರಿಗೆ 2026ರಲ್ಲಿ ಈ ಅರ್ಧ ವರ್ಷ ಕಳೆದ ಮೇಲೆ ಅಂದರೆ ಜೂನ್ ಜುಲೈ ನಂತರ ಹೊಸ ಹೊಸ ಅಪಾರ್ಚುನಿಟೀಸ್ಗಳು ಹುಡುಕಿ ಬರುತ್ತೆ. ಅದೇ ರೀತಿ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಕೂಡ ನಿಮಗೆ ಬರಬಹುದು. ಕ್ರಿಯೇಟಿವಿಟಿ ಸ್ಟ್ರಾಂಗ್ ಆಗಿರುತ್ತೆ. ಇನ್ನು ನೆಗೆಟಿವ್ ಫ್ಯಾಕ್ಟರ್ಸ್ಗಳನ್ನು ನೋಡ್ಲಿಕ್ಕೆ ಬಂದಾಗ ಸ್ಟ್ರೆಸ್ ನಿಮಗೆ ಕಾಡುತ್ತೆ ಈ ವರ್ಷ. ಆರ್ಗ್ಯುಮೆಂಟ್ಸ್ ವಿತ್ ಪಾರ್ಟ್ನರ್ಸ್, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ಲೈಫ್ ಪಾರ್ಟ್ನರ್ ಇರ್ಬೋದು, ಮನೆಯಲ್ಲಿ ದಾಂಪತ್ಯದಲ್ಲಿ ಜಗಳ ಆಗುತ್ತೆ. ಡಿಲೇಡ್ ರಿಸಲ್ಟ್, ರಿಸಲ್ಟ್ ಬೇಗ ಬರಲ್ಲ ರೀ. ಯಾಕೆ ಅಂತಂದರೆ ಸಾಡೆ ಸಾತಿ ನಡೀತಾ ಇರೋದ್ರಿಂದ ತುಂಬ ನಿಧಾನ ಆಗುತ್ತೆ, ಸ್ವಲ್ಪ ತಾಳ್ಮೆ ಇರಬೇಕಾಗತ್ತೆ. ಓವರ್ ಥಿಂಕಿಂಗ್ ಕಾಡುತ್ತೆ ನಿಮ್ಮನ್ನ. ಆಮೇಲೆ ಇಂಪಲ್ಸಿವ್ ಡಿಸಿಷನ್ಸ್, ಬೇಗ ಬೇಗ ನಿರ್ಧಾರ ತಗೋತೀರಾ, ಆತುರದ ನಿರ್ಧಾರ ಕೈ ಸುಟ್ಕೋತೀರಾ, ಅದನ್ನ ಬೇಡ ಅಂತ ತೋರಿಸ್ತಾ ಇದೆ. ಅದೇ ರೀತಿ ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ವರ್ಷ ಪೂರ್ತಿ ನಿಮಗೆ ಶುಭ ಫಲ ಇರುತ್ತೆ. ಆಮೇಲೆ ಕೆಂಪು ಬಣ್ಣ, ಸಾಧ್ಯ ಆದಷ್ಟು ಮೇಷರಾಶಿಯವರು ವರ್ಷ ಪೂರ್ತಿ ಕೆಂಪು ಬಣ್ಣವನ್ನು ಯೂಸ್ ಮಾಡಿ, ಮರೂನು ಗೋಲ್ಡ್ ಶೇಡ್ ಇರೋದನ್ನ ಯೂಸ್ ಮಾಡಿದರೆ ಶುಭ ಅಂತ ತೋರಿಸ್ತಾ ಇದೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಕೊಳ್ಳಿ, ಇದು ತುಂಬಾ ಕೈ ಸುಡುತ್ತೆ, ಇಲ್ಲ ಅಂದ್ರೆ ಸಾಲ ಮಾಡುವಂಥ ಪರಿಸ್ಥಿತಿ ಬರುತ್ತೆ, ನೋಡ್ಕೊಳ್ಳಿ ಇದನ್ನ. ಇನ್ನು ವಿಶೇಷವಾಗಿ ರೆಮಿಡಿಗಳತ್ತ ಗಮನ ಹರಿಸೋದಾದ್ರೆ ನಾನು 2026 ಮೇಷರಾಶಿಯವರಿಗೆ ರೆಮಿಡಿ ಕೊಟ್ಬಿಡ್ತೀನಿ ನಿಮಗೆ. ವರ್ಷ ಪೂರ್ತಿ ನೀವೇನಾದರೂ ಡೈರೆಕ್ಷನ್ಸ್ ಫಾಲೋ ಮಾಡೋದಾಯಿತು ಅಂತಂದ್ರೆ ಪೂರ್ವ ದಿಕ್ಕು ಶುಭ ಇರುತ್ತೆ ನಿಮಗೆ. ಆಗ್ನೇಯ ದಿಕ್ಕು, ಉತ್ತರ ದಿಕ್ಕು, ಈ ಮೂರು ದಿಕ್ಕು, ಈ ದಿಕ್ಕುಗಳಿಂದ ಹಣಕಾಸಿನ ಲಾಭ ಮತ್ತು ಆ ದಿಕ್ಕಿಗೆ ನೀವೇನಾದರೂ ಪ್ರಾಪರ್ಟಿ ಕೊಳ್ಳೋದಾಗ್ಲಿ ಅಥವಾ ಹೊಸ ವೆಂಚರ್ಸ್ ಮಾಡೋದಾಗ್ಲಿ ಆದರೆ ಪೂರ್ವ, ಆಗ್ನೇಯ, ಉತ್ತರ ದಿಕ್ಕು ಶುಭ ಇರುತ್ತೆ. ಇನ್ನು ರೆಮಿಡಿ ಅಂತಂದ್ರೆ ನಾನು 6 ವಿಭಿನ್ನ ರೆಮಿಡಿಗಳನ್ನು ಕೊಡ್ತೀನಿ, ಒಂದೊಂದಾಗಿ ನೋಟ್ ಮಾಡ್ಕೋತಾ ಹೋಗಿ. ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾಗತ್ತೆ. ಪ್ರತಿದಿನ ಅರ್ಘ್ಯ ಕೊಡೋದಾದ್ರೆ ತಾಮ್ರದ ಲೋಟದಲ್ಲಿ ನೀರು, ಒಂದು ಚಿಟಿಕೆ ಕುಂಕುಮ ಮತ್ತೊಂದು ಕೆಂಪು ಹೂವು, ಕೆಂಪು ಅಕ್ಷತೆ ಕಾಳು, ಬಿಳಿ ಅಕ್ಕಿಗೆ ಕೆಂಪು ಕುಂಕುಮವನ್ನು ಕಲಸಿ ಲೋಟದಲ್ಲಿ ಹಾಕಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಕೊಡೋದಂದ್ರೆ ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ನೀವು ಅಷ್ಟೊತ್ತಿಗಾಗಲೇ ಸ್ನಾನ ಮಾಡಿಬಿಟ್ಟಿರ್ಬೇಕು, ಖಾಲಿ ಹೊಟ್ಟೆಯಲ್ಲಿರಬೇಕು, ಊಟ ತಿಂಡಿ ಟೀ ಕಾಫಿ ಏನು ತಗೊಂಡಿರಬಾರ್ದು. ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ 11 ಸಲ ಹೇಳಿ, 11 ಸಲ ಹೇಳೋಷ್ಟರಲ್ಲಿ ಅದೆಲ್ಲ ಕೆಳಗಡೆ ಭೂಮಿ ಮೇಲೆ ಬಿದ್ದಿರಬೇಕು. ಇದನ್ನ ಅರ್ಘ್ಯ ಅಂತ ಹೇಳ್ತೀವಿ. ವರ್ಷ ಪೂರ್ತಿ ಅಟ್ಲೀಸ್ಟ್ ಪ್ರತಿ ತಿಂಗಳಲ್ಲಿ 4 ಭಾನುವಾರ ಸಿಗುತ್ತೆ, 4 ಭಾನುವಾರನಾದರೂ ಅರ್ಘ್ಯ ಕೊಡುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ, ಮೇಷರಾಶಿಯವರಿಗೆ ಒಳ್ಳೇದಾಗತ್ತೆ.
ಓಂ ಆದಿತ್ಯಾಯ ನಮಃ ಅಂತನಾದರೂ ಹೇಳ್ಬಹುದು, ಅಥವಾ ಓಂ ಘೃಣಿ ಸೂರ್ಯಾಯ ನಮಃ ಅಂತನಾದರೂ ಹೇಳ್ಕೋಬಹುದು. ಇನ್ನು ವರ್ಷ ಪೂರ್ತಿ ಮಂಗಳವಾರ ಶನಿವಾರ ಎಟ್ಲೀಸ್ಟ್ 4 ಶನಿವಾರ ಸಿಗುತ್ತೆ ಒಂದು ತಿಂಗಳಲ್ಲಿ. 4 ಶನಿವಾರನಾದರೂ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರುವಂತಹ ರೂಢಿ ಇಟ್ಕೊಳ್ಳಿ. ಆಂಜನೇಯನ ದೇವಸ್ಥಾನದಲ್ಲಿ ಕೂತ್ಕೊಂಡು ಹನುಮಾನ್ ಚಾಲೀಸ ಹೇಳಿ. ಹನುಮಾನ್ ಚಾಲೀಸ ಹೇಳಬೇಕಾದ್ರೆ ನೀವು ಪುಸ್ತಕದಲ್ಲಿ ಓದಬೇಕಾಗತ್ತೆ, ಫೋನಲ್ಲಿ ಓದಬಾರ್ದು. ಇಲ್ಲ ಗುರುಗಳೇ ಅದು ಆಗಲ್ಲ ಅಂದರೆ ಮನೆಗೆ ಬನ್ನಿ, ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜೀತ್ ಮೀಡಿಯಾದಲ್ಲಿ ನಾವು ನಿಮಗೆ ಹನುಮಾನ್ ಚಾಲೀಸ ಅಪ್ಲೋಡ್ ಮಾಡಿದ್ದೀವಿ, ಅದನ್ನಾದರೂ ಕೇಳ್ಬೋದು. ವರ್ಷ ಪೂರ್ತಿ ಮೇಷರಾಶಿಯವರಿಗೆ ನಿರಂತರವಾಗಿ ಹಣಕಾಸಿನ ಹರಿವಿರಬೇಕು, ಆದಾಯ ಪ್ರಾಪ್ತಿ ಆಗಬೇಕು, ಜೇಬು ತುಂಬ ಹಣ ಇರಬೇಕು ಅಂತಂದರೆ ಈಗ ಸ್ಕ್ರೀನ್ ಮೇಲೆ ಒಂದು ಚಮತ್ಕಾರಿ ವಸ್ತುವನ್ನು ತೋರಿಸ್ತಾ ಇದ್ದೀನಿ. ಇದು ಬೇರೆ ಎಲ್ಲೂ ಸಿಗೋದಿಲ್ಲ. ಪ್ರಕೃತಿಯಿಂದ ಮಾಡಿದಂತಹ ಮರ ಮತ್ತು ನಮ್ಮ ವಿಶೇಷವಾದಂತಹ 15ರಿಂದ 50 ಲಕ್ಷ ಸಿದ್ಧಿ ಜಪ ನಾನೇ ನನ್ನ ಕೈಯಾರೆ ಮಾಡ್ತೀನಿ. ಬೆಳ್ಳಿ, ಬಂಗಾರ, ಹಿತ್ತಾಳೆ, ತಾಮ್ರ ಯಾವುದ್ರಲ್ಲೂ ಮಾಡಿದ್ರೂ ಶ್ರೀಚಕ್ರದಲ್ಲಿ ಅಂತ ಪವರ್ ಇರೋದಿಲ್ಲ. ನಮ್ಮ ಕಡೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಶ್ರೀಚಕ್ರ ಯಂತ್ರ ಸಿಗುತ್ತೆ. ಪ್ರಕೃತಿ ದತ್ತ ವಿಶೇಷ ರಹಸ್ಯ ಮರದಲ್ಲಿ ಮಾಡಿಸಿರ್ತೀವಿ. ಅದನ್ನ ಸಿದ್ಧಿ ಪೂಜೆಗಿಟ್ಟು ನಿಮ್ಮ ಮನೆಗೆ ಕಳಿಸ್ತೀವಿ. ಮೇಷರಾಶಿಯವರು ಈ ಒಂದು ವಿಶೇಷವಾದಂತಹ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ಶ್ರೀಚಕ್ರ ಯಂತ್ರವನ್ನ ಈಗಲೇ ನೀವು ಬುಕ್ ಮಾಡ್ಕೊಂಡು ಮನೆಗೆ ತರಿಸಿ ವರ್ಷ ಪೂರ್ತಿ ಪೂಜೆ ಮಾಡೋದ್ರಿಂದ ನಿಮಗೆ ಹಿಡಿದು ನಿಲ್ಸೋರು ಯಾರೂ ಇರೋದ್ರಿಲ್ಲ. ಮತ್ತೆ ವಿಶೇಷವಾಗಿ ನಿಮಗೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಕಾಟ ತುಂಬಾ ಇದೆ ಈ ವರ್ಷ, ಅದನ್ನ ಹಿಮ್ಮೆಟ್ಟಿಸುತ್ತೆ, ಹಣಕಾಸಿನ ಆದಾಯ ತಂದು ಕೊಡುತ್ತೆ ಶ್ರೀಚಕ್ರ ಯಂತ್ರ. ಮರಿದೆ ಮರಿದೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಈಗಲೇ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಮತ್ತೆ ವಿಶೇಷವಾಗಿ ಮೂರನೆಯ ಒಂದು ಅನುಗ್ರಹ ರೆಮಿಡಿ ಏನಪ್ಪಾ ಅಂತಂದ್ರೆ, ಗುರುವಿನ ಆಶೀರ್ವಾದ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗಿರೋದ್ರಿಂದ ಓಂ ಬ್ರಿಂ ಬೃಹಸ್ಪತಿಯೇ ನಮಃ ಅಥವಾ ಓಂ ಗುರವೇ ನಮಃ, ಓಂ ಗುರುವೇ ನಮಃ ಮಂತ್ರ ಗುರುವಾರ ಗುರುವಾರ 11 ಸಲ ಹೇಳ್ಕೊಳ್ಳಿ. ನಾಲ್ಕನೇ ರೆಮಿಡಿ ರಾಹು ಕೇತುವಿಗೆ ಸಂಬಂಧಪಟ್ಟಿದ್ದು. ಇದೇನಪ್ಪ ಮಾಡಬೇಕು ಅಂತಂದ್ರೆ, ಶನಿವಾರ ಶನಿವಾರ ತಿಂಗಳಲ್ಲಿ ಯಾವುದಾದ್ರೂ ಒಂದು ಶನಿವಾರ ಶನಿ ಭಗವಾನರ ದೇವಸ್ಥಾನದಲ್ಲಿ ಒಂದು 250 ಗ್ರಾಮ್ ಅಥವಾ ಅರ್ಧ ಕೆಜಿ ಕಪ್ಪು ಎಳ್ಳನ್ನು ದಾನ ಮಾಡಿ ಬನ್ನಿ. ಅದೇ ರೀತಿ ಹಣಕಾಸಿನ ಆಕರ್ಷಣೆ ನೋಡಿ, ಇಲ್ಲೇ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ, ಶ್ರೀಚಕ್ರ ಲಕ್ಷ್ಮೀ ಯಂತ್ರದ ಆರಾಧನೆ ಮಾಡಲೇಬೇಕು ಅಂತ ಇದೆ. ಬೇಕಾದ್ರೆ ನೀವು ಒಂದು ತಿಂಗಳು ನೀವು ಜನವರಿ ತಿಂಗಳಲ್ಲಿ ಮಿಸ್ ಮಾಡಿ ಅದನ್ನ ತರಿಸ್ಬೇಡಿ. ಬೇಕಾದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮೇಷರಾಶಿಯವರು ಜನವರಿಯಲ್ಲಿ ತಪ್ಪಿಸಿ ಇದನ್ನ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪೂಜೆ ನೀವು ತರಿಸೋದು ಬೇಡ, ಪೂಜೆ ಮಾಡೋದು ಬೇಡ, ಅದನ್ನ ಬಿಟ್ಬಿಡಿ. ಫೆಬ್ರವರಿಯಲ್ಲಿ ತರಿಸಿ ಪೂಜೆ ಮಾಡಕ್ ಶುರು ಮಾಡಿ. ಎರಡನೇ ತಿಂಗಳಿಂದ ನಿಮಗೆ 12ನೇ ತಿಂಗಳು ಹೇಗೆ ನಿಮಗೆ ವೆಲ್ತ್ ಅಕ್ಯುಮುಲೇಟ್ ಆಗುತ್ತೆ, ಹಣ ಹರಿದು ಬರುತ್ತೆ ನೋಡಿ, ಕೆಲಸಗಳೆಲ್ಲ ಸ್ಪೀಡ್ ಅಪ್ ಆಗುತ್ತೆ. ಅದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಈಗಲೇ ಈ ಸಂಚಿಕೆ ನೋಡಿದ ತಕ್ಷಣನೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಜನವರಿ ತಿಂಗಳಿಂದಾನೇ ಸ್ಟಾರ್ಟ್ ಮಾಡಿ ಪೂಜೆ ಮಾಡೋದಕ್ಕೆ. ನಿಮ್ಮ ಕೈಯಲ್ಲಿ ಅದೆಷ್ಟು ಹಣ ಬರುತ್ತೆ, ಶ್ರೀಮಂತಿಕೆ ಬರುತ್ತೆ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ವೆಲ್ತ್ ಅಟ್ರಾಕ್ಷನ್ಗೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮೇಷರಾಶಿಯವರು ಪೂಜೆ ಮಾಡಲೇಬೇಕು ಅಂತ ಬರ್ತಾ ಇದೆ, ಇದನ್ನು ತಪ್ಪದೇ ಮಾಡಿ. ಇನ್ನು ಇನ್ನು ಮಿಕ್ಕಿದ್ದಾಗಿ ನೀವೇನು ಮಾಡ್ಬೋದು ಅಂದರೆ ವಿಷ್ಣುವಿನ ಆರಾಧನೆ ಅಂತ ಬಂದಾಗ Jeeth Media Network Vishnu Sahasranama upload ಮಾಡಿದ್ದೀವಿ. ವರ್ಷ ಪೂರ್ತಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ತಪ್ಪದೇ ಕೇಳಿ. ಇನ್ನು ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಹಿರಿಯರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೊರಡಿ. ಶತ್ರು ಕಾಟ ಜಾಸ್ತಿ ಆಗಿತ್ತು ಅಂತಂದರೆ ನಿಮಗೆ ಒಂದು ಪೇಪರ್ ತಗೊಳ್ಳಿ, ಅದರಲ್ಲಿ ಒಂದು 5-6 ಕಾಳು ಮೆಣಸು ಇಟ್ಕೊಳ್ಳಿ, ನಿಮ್ಮ ಜೊತೆಗೆ ಇಟ್ಕೊಳ್ಳಿ, ವಾರ ಪೂರ್ತಿ ಇರಲಿ. ಒಂದು ವಾರ ಆದಮೇಲೆ ಕಾಳು ಮೆಣಸನ್ನು ಮರದ ಕೆಳಗಡೆ ಹಾಕಿ ಪೇಪರನ್ನು ಬಿಸಾಕ್ಬಿಡಿ, ಮುಗ್ದೆ ಹೋಯ್ತು, ಕ್ಲಿಯರ್. ಇಷ್ಟನ್ನೆಲ್ಲ ಪಾಲಿಸ್ತಾ ಬನ್ನಿ, ಮೇಷರಾಶಿಯವರಿಗೆ ಒಳ್ಳೇದಾಗುತ್ತೆ. ಒಂದೇ ಒಂದು ಬಾಟಮ್ ಲೈನ್ ನಾನು ಹೇಳಬೇಕು ಅಂತಂದರೆ ಕೆಲಸಗಳು ನಿಧಾನಗತಿಯಲ್ಲಿ ಆಗ್ತಾ ಬರುತ್ತೆ. ತಾಳ್ಮೆ ಇರಲಿ, ಹಣಕಾಸಿನ ದುಂದು ವೆಚ್ಚ ಮಾಡ್ಕೊಳ್ಳೋಕೆ ಹೋಗಬೇಡಿ, ಆರ್ಗ್ಯುಮೆಂಟ್ಸ್ಗಳು ಜಾಸ್ತಿ ಆಗುತ್ತೆ, ಅದ್ರ ಮೇಲೆ ಗಮನ ಇಟ್ಕೊಳ್ಳಿ. ಶಿಸ್ತು ಡಿಸಿಪ್ಲಿನನ್ನು ಮೇಷರಾಶಿಯವರು ಮೈಗೂಡಿಸ್ಕೊಂಡ್ರೆ ಜಯ ವಿಜಯ ನಿಮ್ಮದೇ ಆಗುತ್ತೆ. ತಪ್ಪದೇ ತಪ್ಪದೇ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನಂಬರ್ಗೆ ನೀವು ರಿಕ್ವೆಸ್ಟ್ ಹಾಕಿ ನನಗೂ ಬೇಕು ಅಂತ ತರಿಸಿ ಪೂಜೆ ಮಾಡಿ, ಇಮಿಡಿಯೇಟ್ಲಿ ಮಾಡೋಕ್ಕೆ ಶುರು ಮಾಡಿ. 2026ರಲ್ಲಿ ಜಯ ವಿಜಯ ನಿಮ್ಮದೇ ಆಗುತ್ತೆ. ಇದಾಗಿತ್ತು ವೀಕ್ಷಕರೇ 2026ರ ಮೇಷರಾಶಿಯ ವರ್ಷ ಭವಿಷ್ಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಒಂದು ಹೊಸ ರಾಶಿಯ ವಿಶೇಷ ಭವಿಷ್ಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ಈ ರಾಶಿಯ ಭವಿಷ್ಯವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಮೇಷರಾಶಿಯವರು ಇದ್ದೇ ಇರ್ತಾರಲ್ಲ, ಅವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಓಂ ನಮೋ ಭಗವತೆ ವಾಸುದೇವಾಯ.
Jeeth Media Network, ಎಂದೆಂದಿಗೂ ನಿಮ್ಮೊಂದಿಗೆ.